ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆ ಅಥವಾ ಆಡಿ ಶುಕ್ರವಾರ ಲಕ್ಷ್ಮೀ ಪೂಜೆ ಅಂತಲೂ ಕೂಡ ಕರೀತಾರೆ. ಇಂದಿನ ದಿವಸ ನಾನು ಅದೇ ಒಂದು ವಿಷಯದ ಬಗ್ಗೆ ನಾನು ಒಂದು ವಿಡಿಯೋ ಮೂಲಕ ನಿಮಗೆ ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಮಗೆ ಈ ಒಂದು ಆಷಾಢ ಲಕ್ಷ್ಮೀ ಪೂಜೆಯ ಒಂದು ಪ್ರಾರಂಭವಾಗುವಂಥದ್ದು ನಾಲ್ಕು ಶುಕ್ರವಾರಗಳು ನಮಗೆ ಸಿಗ್ತಾ ಹೋಗುತ್ತದೆ. ಜೂನ್ ಇಪ್ಪತ್ತ ಏಳನೆಯ ತಾರೀಕು ಮತ್ತು ಜುಲೈ ನಾಲ್ಕು ಮತ್ತು ಹನ್ನೊಂದು ಮತ್ತು ಹದಿನೆಂಟನೇ ತಾರೀಕುವರೆಗೂ ನಮಗೆ ಈ ಒಂದು ಆಷಾಢ ಲಕ್ಷ್ಮೀ ಪೂಜೆಯ ನಾಲ್ಕು ವಾರಗಳು ಸಿಗ್ತಾ ಹೋಗುತ್ತದೆ. ನೋಡಿ, ನಾವು ಮೊದಲು ಲಕ್ಷ್ಮೀ ಪೂಜೆ ಮಾಡಬೇಕು ಅಂದರೆ ಒಂದು ಪುಟ್ಟದಾದ ರಂಗೋಲಿ ಹಾಕೋಬೇಕು. ನಿಮಗಾಗಲೇ ಈಗ ಕಾಣಿಸ್ತಾ ಇರ್ಬೋದು, ರಂಗೋಲಿ ಹಾಕಿದ್ದೇನೆ. ಅದರ ಮೇಲೆ ನಾನು ಒಂದು ರಂಗೋಲಿ ಮೇಲೆ ಅಕ್ಷತೆಯನ್ನು ಹಾಕಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೊಂಡು ಅದರ ಮೇಲೆ ಓಂ ಮತ್ತು ಶ್ರೀಮ್ ಅಂತೇಳಿ ಅಥವಾ ಒಂದು ಜೊತೆಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಎರಡು ವಿಳೆದೆಲೆ ತೆಗೆದುಕೊಳ್ಳಿ. ಹಾಗೆ ಅಷ್ಟಮಂಡಲವನ್ನು ಬರೆದು ಅದರ ಮೇಲೆ ಅಕ್ಷತೆಯನ್ನು ಹಾಕಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕಾಗುತ್ತದೆ. ನೋಡಿ, ನಾವು ಮೊದಲು ಪೂಜೆಯನ್ನು ಪ್ರಾರಂಭ ಮಾಡಬೇಕು ಅಂತಂದರೆ ನಾವು ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿಕೊಂಡು ಆಮೇಲೆ ನಾವು ಲಕ್ಷ್ಮೀ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಈ ಲಕ್ಷ್ಮೀ ಪೂಜೆಯನ್ನು ನಾವು ಶುಕ್ರವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿದರೆ ತುಂಬ ಅದ್ಭುತವಾದ ಫಲಿತಾಂಶವನ್ನು ನಾವು ಕಾಣ್ತೇವೆ. ಒಂದು ಪಕ್ಷ ಆಗದೆ ಹೋದಾಗ ಕೊನೆಯ ಪಕ್ಷದಲ್ಲಿ ನೀವು ಒಂದು ಹತ್ತು ಗಂಟೆ ಒಳಗಾದ್ರೂ ಮುಗಿಸ್ಕೊಳ್ಳಿ. ಯಾಕೆ ಅಂತಂದರೆ ನಮಗೆ ಹತ್ತುವರೆಯಿಂದ ಹನ್ನೆರಡುವರೆವರೆಗೂ ರಾಹು ಕಾಲವಿರುತ್ತದೆ. ಹಾಗಾಗಿ ಆ ಒಂದು ಸಮಯದಲ್ಲಿ ಪೂಜೆ ಮಾಡ್ಕೊಳ್ಳೋದು ಬೇಡ. ನೋಡಿ, ಕಳಸವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಕಳಸಕ್ಕೆ ನಾವು ಶ್ರೀಗಂಧ, ಅರಿಶಿನ, ಕುಂಕುಮವನ್ನು ಹಚ್ಚಿ ಕಳಸದ ಒಳಗೆ ನಾವು ಏನು ಮಾಡಬೇಕಪ್ಪ ಅಂತಂದರೆ ನೀವಲ್ಲಿ ಪಚ್ಚ ಕರ್ಪೂರ ಮತ್ತು ಜಾವತ್ ಪೌಡರು, ಆಮೇಲೆ ಅದ್ರ ಜೊತೆಲಿ ಗಂಗಾಜಲ ಇವೆಲ್ಲವನ್ನು ಕೂಡ ಆ ಒಂದು ಕಳಸದ ಒಳಗೆ ಹಾಕಿ, ಹಾಗೆಯೇ ನಿಮ್ಮಲ್ಲಿ ಹಸುವಿನ ಗಂಜಲವಿತ್ತು ಅಂತಂದರೆ ಅದನ್ನು ಒಂದು ಸ್ವಲ್ಪ ಮಟ್ಟಿಗೆ ಹಾಕಿ, ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ, ನಾನು ತೋರಿಸ್ತಾ ಇದ್ದೇನೆ. ಇದನ್ನು ನೀವು ಯಾವ ಒಂದು ಸರಿ ತಂದಿಟ್ಕೊಂಡ್ಬಿಟ್ರೆ ಪ್ರತಿ ಬಾರಿ ಲಕ್ಷ್ಮೀ ಪೂಜೆಯ ಸಮಯದಲ್ಲೂ ಕೂಡ ನಿಮಗೆ ತುಂಬ ಉಪಯುಕ್ತವಾಗುತ್ತದೆ. ಹಾಗೆಯೇ ಅದರ ಜೊತೆಯಲ್ಲಿ ನಾವು ಒಂದು ಬೆಳ್ಳಿ ಕಾಯಿನ್ ಅಥವಾ ಒಂದು ಫೈವ್ ರುಪೀಸ್ ಕಾಯಿನನ್ನು ಸಿದ್ಧತೆ ಮಾಡಿಟ್ಕೊಂಡ್ಬಿಟ್ರೆ ತುಂಬಾ ಒಳ್ಳೆಯದು. ಹಾಗೆ ನಿಮಗೆ ಕಳಸದ ಬಗ್ಗೆ ಹೇಳಲೇಬೇಕು, ಇದು ಲಕ್ಷ್ಮೀ ಪೂಜೆ ಆಗಿರೋದ್ರಿಂದ ನಾವು ಬೇರೆ ಕಳಸವನ್ನಿಟ್ಟು ಪೂಜೆ ಮಾಡಿದರೆ ತುಂಬ ಸೂಕ್ತವಾದದ್ದು. ಅಂದರೆ ಈಗ ನಾವು ದಿನನಿತ್ಯ ಕಳಸವನ್ನು ಇಡ್ತಾ ಇರ್ತೇವೆ, ಆ ಕಳಸ ಬೇಡ, ಅದರ ಜೊತೆಯಲ್ಲಿ ನಾವು ಈ ಒಂದು ಲಕ್ಷ್ಮೀ ಕಳಸವನ್ನು ಇಟ್ಟು ಪೂಜೆ ಮಾಡಿದರೆ ತುಂಬ ಸೂಕ್ತವಾದದ್ದು. ಒಂದು ಪಕ್ಷದಲ್ಲಿ ನಿಮಗೆ ಏನಾದರೂ ತುಂಬ ಸಮ ಜಾಗ ಕಡಿಮೆ ಇತ್ತು, ನಮಗೆ ಬೇರೆ ಆಪ್ಷನ್ನೇ ಇಲ್ಲ, ನಾವು ದೇವ್ರ ಮನೇಲೇ ಪೂಜೆ ಮಾಡ್ಕೋಬೇಕಾಗುತ್ತದೆ ಅಂತ ಅಂದ ಪಕ್ಷದಲ್ಲಿ ನೀವು ಅದೇ ಕಳಸವನ್ನು ನೀವು ಲಕ್ಷ್ಮೀ ಪೂಜೆ ಅಂತ ಮಾಡಿಕೊಂಡು ವಿಸರ್ಜನೆ ಮಾಡಿ ಮತ್ತೆ ನೀವು ದಿನನಿತ್ಯ ಇಡುವ ರೀತಿಯಲ್ಲಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೋದು. ಆದಷ್ಟು ನಿಮಗೆ ಜಾಗ ಇತ್ತು ಅಂತಂದರೆ, ಈಗ ನೋಡಿ, ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಹೊರಭಾಗದಲ್ಲಿ ನೀವು ಲಕ್ಷ್ಮೀ ಅಮ್ಮನ ಕೂರಿಸಿ ಪೂಜೆ ಮಾಡ್ತಾ ಇರ್ತೀರಲ್ಲ, ಆ ರೀತಿಯಾಗೂ ಕೂಡ ನೀವು ಹೊರಭಾಗದಲ್ಲಿ ಕೂಡ ನೀವು ಈ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡಬಹುದು. ನೋಡಿ, ಕಳಸ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಇವೆಲ್ಲ ವಸ್ತುಗಳನ್ನು ಹಾಕಿ ಅದರೊಳಗೆ ನಾವು ಒಂದು ಫೈವ್ ರುಪೀಸ್ ಕಾಯಿನ್ ಹಾಕಿ ಸ್ವಲ್ಪ ಅಕ್ಷತೆ ಮತ್ತು ಹೂವನ್ನು ಕೈಯಲ್ಲಿ ಹಿಡ್ಕೊಂಡು ಒಂದು ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಮ ಕೋರಿಕೆಯನ್ನು ಕೇಳ್ಕೊಳ್ಳಿ, ಇದೇ ರೀತಿನೇ ನಾನು ಪೂಜೆ ಮಾಡ್ತೇನೆ ಅಂತ ಕೇಳಿಕೊಂಡು ನಂತರದಲ್ಲಿ ಐದು ವೀಳ್ಯದೆಲೆ ಅಥವಾ ಎರಡು ವೀಳ್ಯದೆಲೆ, ಒಂದು ಮಾವಿನ ಒಂದು ಮೂರು ಎಲೆ, ಮೂರು ಎಲೆ ಅಂತಂದರೆ ಒಂದು ಕುಡಿ ಇರುವ ರೀತಿಯಲ್ಲಿ ಎಲೆಯನ್ನು ತೆಗೆದುಕೊಂಡು ಮಾವಿನ ಎಲೆಯನ್ನು ತೆಗೆದುಕೊಂಡು ಆ ಕಳಸದೊಳಗೆ ಇಟ್ಟು ನಂತರ ಕಾಯಿಯನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕಾಗುತ್ತದೆ.
ಹಾಗೆಯೇ ಇದು ಲಕ್ಷ್ಮೀ ಪೂಜೆ ಆಗಿರೋದ್ರಿಂದ ಆದಷ್ಟು ಅಭಿಷೇಕವನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಕಳಸ ಪ್ರತಿಷ್ಠಾಪನೆ ಮಾಡಿಕೊಳ್ಳುವುದು ಒಳ್ಳೆಯದು. ಅಭಿಷೇಕ ಅಂತ ಬಂದಾಗ ನಿಮಗೆಲ್ಲರಿಗೂ ಸಹ ಗೊತ್ತಿದೆ, ಅಮ್ಮನವರ ವಿಗ್ರಹವನ್ನು ಇಟ್ಟು ಅದಕ್ಕೆ ನಾವು ಪಂಚಾಮೃತ ಅಭಿಷೇಕ ಮಾಡ್ಕೊಳ್ಳಿ ಅಂತಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಆಮೇಲೆ ಹಣ್ಣುಗಳು, ಏನೆಲ್ಲ ಹಣ್ಣುಗಳಿರುತ್ತೋ ದಾಳಿಂಬೆ ಹಣ್ಣು, ಬಾಳೆಹಣ್ಣು ಎಲ್ಲವನ್ನೂ ಹಾಕಿ ಒಂದು ಅಭಿಷೇಕವನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಪೂಜೆ ಪೂಜೆಯನ್ನು ಪ್ರಾರಂಭ ಮಾಡಿದರೆ ತುಂಬಾ ಒಳ್ಳೆಯದು. ನಿಮ್ಮಲ್ಲಿ ವಿಗ್ರಹ ಇಲ್ಲ ಅಂದರೆ ಪರವಾಗಿಲ್ಲ, ಈ ರೀತಿಯಾಗಿ ನೀವು ಕಳಸವನ್ನಿಟ್ಟು ಫೋಟೋವನ್ನಿಟ್ಟು ನೀವು ಪೂಜೆಯನ್ನು ಮಾಡ್ಕೋಬೋದು. ನೋಡಿ, ಮಾಂಗಲ್ಯ ಅಂತ ಬಂದಾಗ ನೀವು ಅರಿಶಿಣ ಕೊಂಬಿನಿಂದ ಮಾಡಿರುವಂಥ ಮಾಂಗಲ್ಯ ಏನಾದ್ರೂ ಹಾಕಿ, ಹಾಗೇನೆ ನೀವು ನಿಮ್ಮ ಮನೇಲಿರುವಂಥ ಬೆಳ್ಳಿ ಅಥವಾ ಚಿನ್ನದ ಒಂದು ಮಾಂಗಲ್ಯ ಹಾಕಿದ್ರೂ ಕೂಡ ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಚ್ಚಿ ಮುತ್ತೈದೆ ಒಂದು ಸಾಂಕೇತಿಕವಾಗಿ ನಾವು ಆ ಒಂದು ಅರಿಶಿಣ ಕುಂಕುಮವನ್ನು ಹಚ್ಬಿಟ್ಟು ನಂತರದಲ್ಲಿ ನಾವು ಮಾಂಗಲ್ಯವನ್ನು ಹಾಕಬೇಕಾಗುತ್ತದೆ. ಹಾಗೆಯೇ ಈಗ ನಿಮಗೆ ಒಂದು ಬ್ಲೌಸ್ ಪೀಸನ್ನು ಸಿದ್ಧತೆ ಮಾಡ್ಕೋಬೇಕು. ಅಂದರೆ ನಿಮ್ಮ ಹತ್ರ ಸೀರೆ ಇತ್ತು ಅಂದರೆ ಅದೇ ಬ್ಲೌಸ್ ಪೀಸ್ ತೆಗೆದುಕೊಳ್ಳಿ, ಇಲ್ಲಾಂದರೆ ಹೊಸ ಒಂದು ಬ್ಲೌಸ್ ಪೀಸನ್ನು ತೆಗೆದುಕೋಬೇಕು. ಇದನ್ನ ನೀವು ನಾಲ್ಕು ವಾರಗಳು ಕೂಡ ಮುಂದುವರ್ಸ್ಕೊಂಡು ಹೋಗ್ಬೋದು ಅದೇ ಒಂದು ಬ್ಲೌಸ್ ಪೀಸನ್ನು. ಹಾಗೆ ಮುಖಪದ್ಮ ಅಂತ ಬಂದಾಗ ನೀವು ದಿನನಿತ್ಯ ಕಳಸಕ್ಕೆ ಹಾಕ್ತಾ ಇರ್ತೀರಿ, ನಿಮ್ಮಲ್ಲಿ ಬೇರೆ ಕಳಸ ಇಲ್ಲ ಅಂತಂದರೆ ನೀವು ಕಳಸವನ್ನು ಇಟ್ಟೇ ಪೂಜೆ ಮಾಡ್ಕೋಬೋದು. ಅಥವಾ ವರಮಹಾಲಕ್ಷ್ಮಿ ಅಂತೇಳಿ ನೀವು ಏನಾದ್ರೂ ಒಂದು ಮುಖಪದ್ಮವನ್ನು ತೆಗೆದುಕೊಂಡು ಬಂದು ಇಟ್ಕೊಂಡಿದ್ರೆ ಆ ಒಂದು ಮುಖಪದ್ಮವನ್ನು ಹಾಕಿ ನೀವು ಪೂಜೆಗೆ ಮಾಡ್ಕೋಬೋದು. ಹಾಗೆ ನಾನು ಬ್ಲೌಸ್ ಪೀಸಲ್ಲೇ ನಾನು ಒಂದು ಡಜನ್ ಬಳೆಯನ್ನು ತೆಗೆದುಕೊಂಡು ಬಂದು ಅದಕ್ಕೆ ಹಾಕಿದ್ದೇನೆ. ಹಾಗೆ ನಿಮ್ಮ ನಿಮ್ಮ ಮನೆಯಲ್ಲಿ ಯಾವ ಬಣ್ಣದ ಒಂದು ಏನಪ್ಪ ಅಂತಂದರೆ ಬಳೆ ಇರುತ್ತೋ ಅದೇ ಬಳೆಯನ್ನು ನೀವು ಹಾಕ್ಬೋದು. ಅಂದರೆ ಹಳದಿ, ಕೆಂಪು, ಹಸಿರು ಈ ರೀತಿಯಾಗಿ ಹಾಕ್ಬೋದು. ಹಾಗೆಯೇ ನಾನು ಲಕ್ಷ್ಮಿ ಮತ್ತು ಗಣೇಶನ ವಿಗ್ರಹವನ್ನು ಇಟ್ಟಿದ್ದೇನೆ. ನಮಗೆ ಗಣೇಶನ ಪೂಜೆಗೆ ನಮಗೆ ಈ ಲಕ್ಷ್ಮೀ ಪೂಜೆ ಮಾಡಿದ್ರು ಅಷ್ಟೇ, ಗಣೇಶನ ಪೂಜೆ ಮಾಡಿದ್ರು ಅಷ್ಟೇ ವಿಗ್ರಹ ನಮಗೆ ಬಹುಮುಖ್ಯವಾಗಿರುತ್ತದೆ. ಹಾಗಾಗಿ ನಾನು ವಿಗ್ರಹವನ್ನು ಇಟ್ಟು ಸಿದ್ಧತೆ ಮಾಡ್ಕೊಂಡಿದ್ದೇನೆ, ಹೂವಿನ ಅಲಂಕಾರ ಮಾಡಿದ್ದೇನೆ. ಹಾಗೆಯೇ ನಾನು ಒಂದು ಗರಿಕೆಯನ್ನು ಇಟ್ಟಿದ್ದೇನೆ. ಹಾಗೆ ಉಪ್ಪಿನ ದೀಪಾರಾಧನೆ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಯಾಕೆ ಅಂತಂದರೆ ಇದು ಲಕ್ಷ್ಮೀ ಪೂಜೆ ಆಗಿರೋದ್ರಿಂದ ಉಪ್ಪಿನ ದೀಪ ತುಂಬ ಶ್ರೇಷ್ಠವಾದದ್ದು. ಹಾಗಾಗಿ ಉಪ್ಪಿನ ದೀಪ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ನೀವು ಅದು ಉಪ್ಪಿನ ದೀಪ ಬೇಡ ಅಂತಂದರೆ ನೀವು ಬೆಲ್ಲದ ದೀಪಾರಾಧನೆ ಮಾಡ್ಬೋದು, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಬೋದು, ಅಥವಾ ಎರಡು ತುಪ್ಪದ ದೀಪವನ್ನು ಹಚ್ಚಿಡ್ಬೋದು. ಆದರೆ ದೀಪ ಹಚ್ಚೋದು ಮಾತ್ರ ಮರಿಬೇಡಿ. ಹಾಗೆಯೇ ಬ ತಾಂಬೂಲ ಮತ್ತು ನಿಮ್ಮಲ್ಲಿ ಎಷ್ಟು ಇರುತ್ತೋ ದುಡ್ಡು, ಸ್ವಲ್ಪ ಮಟ್ಟಿಗೆ ದುಡ್ಡನ್ನು ಇಟ್ಟು ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ಆ ದುಡ್ಡನ್ನು ತೆಗೆದಿಟ್ಕೊಳ್ಬೋದು. ಇನ್ನು ಪ್ರಸಾದ ಅಂತ ಬಂದಾಗ ನಾನು ಕೇಸರಿ ಭಾತನ್ನು ಮಾಡಿದ್ದೇನೆ. ನೀವು ಅವತ್ತಿನ ದಿವಸ ಸಿಹಿ ಸಜ್ಜಿಗೆ ಮಾಡ್ಬೋದು ಅಥವಾ ಅವಲಕ್ಕಿ ಪ್ರಸಾದವನ್ನು ಸಹ ಇಡ್ಬೋದು. ನಿಮಗೆ ಏನು ಒಂದು ಪ್ರಸಾದ ಸಿದ್ಧತೆ ಮಾಡ್ಕೋಬೇಕಾಗುತ್ತೋ ಅನಿಸುತ್ತೋ ಅದೇನೋ ಒಂದು ನೀವು ಪ್ರಸಾದ ಸಿದ್ಧತೆ ಮಾಡ್ಕೋಬೋದು. ಕೊಬ್ಬರಿ ಮಿಠಾಯಿ ಮಾಡ್ಬೋದು, ಅಥವಾ ನೀವು ಸಿಹಿ ಸಜ್ಜಿಗೆ ಜೊತೆಯಲ್ಲಿ ಇದು ಸಿಹಿ ಪೊಂಗಲ್ ಸಹ ಮಾಡ್ಬೋದು. ಹೀಗೆ ಒಂದು ಸಿಹಿಯಾದ ಪದಾರ್ಥವನ್ನು ಏನಾದರೂ ಒಂದು ಪ್ರಸಾದ ಸಿದ್ಧತೆ ಮಾಡಿಕೊಂಡು ನೀವು ಅಮ್ಮನವ್ರಿಗೆ ಪ್ರಸಾದವಾಗಿ ಇಡ್ಬೋದು. ಇನ್ನು ಇನ್ನು ಹಣ್ಣುಗಳು ಅಂತ ಬಂದಾಗ ಐದು ರೀತಿಯ ಹಣ್ಣುಗಳು ಇಡ್ಬೋದು, ಇಲ್ಲ ಬಾಳೆಹಣ್ಣು ಇಡ್ಬೋದು. ಹಾಗೆ ಒಂದು ಕಾಯಿಯನ್ನು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಹಾಗೆ ಒಂದು ಕಾಮಾಕ್ಷಿ ದೀಪವನ್ನು ಕೂಡ ನಾನು ಹಚ್ಚಿಟ್ಟಿದ್ದೇನೆ. ಇದಿಷ್ಟು ನಾನು ಲಕ್ಷ್ಮೀ ಪೂಜೆಯಲ್ಲಿ ಸಿದ್ಧತೆ ಮಾಡ್ಕೊಂಡಿರುವಂಥದ್ದು. ಹಾಗೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ನನಗೆ ಇಡೋದಕ್ಕಾಗಿಲ್ಲ. ಹಾಗೆ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ಈಗಾಗಲೇ ನಿಮಗೆ ಗೊತ್ತಿರುವಂಥದ್ದೇ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಏನೆಲ್ಲ ಇದ್ದಾವೆ ಅಂತೇಳಿ. ಕವಡೆ, ಗೋಮತಿ ಚಕ್ರ ಅಂತೆ, ಶಂ ಶಂಕು ಪ್ರತಿಯೊಂದನ್ನು ಕೂಡ ನೀವು ಒಂದು ಸಿದ್ಧತೆ ಮಾಡಿಕೊಂಡು ಲಕ್ಷ್ಮೀ ಪೂಜೆಗೆ ಇಟ್ಟು ನಂತರದಲ್ಲಿ ಅದನ್ನು ನೀವು ತೆಗೆದಿಡ್ಬೋದು.
ಹಾಗೆ ನೋಡಿ, ಸಿದ್ಧತೆ ಎಲ್ಲ ಆದ ಮೇಲೆ ನಾವು ದೀಪವ ದೀಪವನ್ನು ಹಚ್ಚಿ ಉದ್ಬತ್ತಿಯನ್ನು ಬೆಳಗಿ ಧೂಪವನ್ನು ಹಾಕಿ ನಂತರದಲ್ಲಿ ನಾವು ಕುಂಕುಮಾರ್ಚನೆ ಮಾಡಬೇಕಾದ್ರೆ ಅಕ್ಷತೆ ಹೂವನ್ನು ನಾವು ಅಮ್ಮನವರ ಬಳಿ ಇಟ್ಟು ನಂತರದಲ್ಲಿ ನಾವು ಕುಂಕುಮಾರ್ಚನೆಯನ್ನು ಸಿದ್ಧತೆ ಮಾಡಿಕೊಂಡು, ಅಂದರೆ ಕುಂಕುಮಾರ್ಚನೆ ಮಾಡಿಕೊಂಡು ಆಮೇಲೆ ನಾವು ಉಪ್ಪಿನ ದೀಪಾರಾಧನೆಯನ್ನು ಮಾಡಬೇಕಾಗುತ್ತದೆ. ಅರ್ಚನೆ ಅಂತ ಬಂದಾಗ ಲಕ್ಷ್ಮೀ ಅಮ್ಮನವರ ಅಷ್ಟೋತ್ತರ ಹೇಳ್ಕೊಳ್ಳಿ. ನಂತರದಲ್ಲಿ ನೀವು ಒಂದು ಲಕ್ಷ್ಮೀ ಅಮ್ಮನವರ ಒಂದು ಗಾಯತ್ರಿ ಮಂತ್ರವನ್ನು ಹೇಳ್ಕೊಂಡ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಹನ್ನೊಂದು ಅಥವಾ ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಳಿ. ಮಹಾಲಕ್ಷ್ಮೀ ಚ ವಿದ್ಮಯೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಇದನ್ನು ಮಾತ್ರ ನೀವು ಹೇಳ್ಕೊಳ್ಳೋದನ್ನ ಮರೀಲೇಬೇಡಿ. ಅಷ್ಟೋತ್ತರ ಹೇಳ್ಕೊಂಡ್ರೂ ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಪೂಜೆಯನ್ನು ಮುಕ್ತಾಯ ಮಾಡುವುದು ತುಂಬಾ ಒಳ್ಳೆಯದು. ಈ ಒಂದು ಮಂತ್ರ ಹೇಳ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ಸಂಪತ್ತು ಅಭಿವೃದ್ಧಿ ಆಗ್ತಾ ಹೋಗುತ್ತದೆ. ನಿಮ್ಮ ಮ ನಿಮ್ಮ ಮನೆಯ ಒಂದು ಕಷ್ಟಗಳು ಕೂಡ ನೀವು ಪರಿಹಾರ ಮಾಡ್ಕೊಳ್ತಾ ಹೋಗ್ತೀರಿ. ಇದಿಷ್ಟು ನೀವು ಪೂಜೆ ಮಾಡಬೇಕಾಗಿರುವಂಥದ್ದು. ನಂತರದಲ್ಲಿ ಒಂದು ಏನು ನೀವು ಕಾಯಿಯನ್ನು ಇಟ್ಟಿರ್ತೀರೋ ಅದೇ ಒಂದು ಕಾಯಿಯನ್ನು ತೆಗೆದು ದೇವರ ಮುಂದೆ ನಮಸ್ಕಾರ ಮಾಡಿಕೊಂಡು ಆ ಕಾಯಿಯನ್ನು ಒಡೆದು ನೀವು ಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ಬೆಳಗಿನ ಸಮಯದಲ್ಲಿ ನೀವು ಇದಿಷ್ಟು ಪೂಜೆ ಮಾಡಬೇಕಾಗಿರುವಂಥದ್ದು. ಸಂಜೆಯ ಸಮಯದಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಮತ್ತೊಮ್ಮೆ ದೀಪಾರಾಧನೆಯನ್ನು ಮಾಡಿ ಕನಕಧಾರ ಸ್ತೋತ್ರ ಹೇಳ್ಕೊಳ್ಳುವಂಥದ್ದು, ಶ್ರೀ ಸೂಕ್ತ ಹೇಳ್ಕೊಳ್ಳುವಂಥದ್ದು, ಲಲಿತಾ ಸಹಸ್ರನಾಮವನ್ನು ಹೇಳ್ಕೊಂಡು ನಂತರದಲ್ಲಿ ನೀವು ಒಂದು ದೀಪಾರಾಧನೆ ಮಾಡಿ ಆಮೇಲೆ ನೀವು ನಿಮ್ಮ ಮನೆ ಹತ್ರ ಯಾರನ್ನಾದ್ರೂ ನೀವು ಕುಂಕುಮ ಕರಿಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಆ ಸಂಜೆಯ ಸಮಯದಲ್ಲಿ ಕುಂಕುಮಕ್ಕೆ ಕೊಟ್ಟು ನಂತರದಲ್ಲಿ ನೀವು ಮಲಗುವುದಕ್ಕಿಂತ ಮುಂಚೆ ನಿಮ್ಮ ಕುಟುಂಬ ಸಮೇತವಾಗಿ ಮತ್ತೊಮ್ಮೆ ಮಂಗಳಾರತಿಯನ್ನು ಮಾಡಿ ಆಮೇಲೆ ನೀವು ಕೆಂಪಾರತಿ ಅಂತೇಳಿ ಏನು ನೀವು ಸಿದ್ಧತೆ ಮಾಡ್ಕೊಂಡಿರ್ತೀರೋ ಆ ಕೆಂಪು ನೀರಿನ ಆರತಿಯನ್ನು ಮಾಡಿಕೊಂಡು ದೇವರಿಗೆ ಒಮ್ಮೆ ಹಚ್ಚಿ ನಂತರದಲ್ಲಿ ನೀವು ಎಲ್ಲರೂ ಕೂಡ ಒಮ್ಮೆ ಅಮ್ಮನವರ ಬಳಿ ನಮಸ್ಕಾರ ಮಾಡಿಕೊಂಡು ನಿಮ್ಮ ಕೋರಿಕೆಯನ್ನು ಕೇಳಿಕೊಂಡು ನಂತರದಲ್ಲಿ ನೀವೇನು ಪ್ರಸಾದ ಇಟ್ಟಿರ್ತೀರೋ ಆ ಪ್ರಸಾದವನ್ನು ನೀವು ಸೇವನೆ ಮಾಡ್ಬೋದು. ಶುಕ್ರವಾರ ರಾತ್ರಿನೇ ಬೇಕಾದ್ರೆ ಬೇಕಾದರೆ ನೀವು ಕಳಸವನ್ನು ಕದಲಿಸಬಹುದು. ಇಲ್ಲ ಅಂತಂದರೆ ಶನಿವಾರವೂ ಕೂಡ ನೀವು ಹಾಗೆ ಬಿಟ್ಟು ಭಾನುವಾರ ನೀವು ತೆಗೆಯಬಹುದು. ಇನ್ನು ವಿಸರ್ಜನೆಯ ಬಗ್ಗೆ ಇನ್ನು ಸಾಕಷ್ಟು ಮಾಹಿತಿಗಳು ಕೊಡೋದಿದೆ, ಅದು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೇನೆ. ಹಾಗೆ ನೀವು ಇನ್ನು ಉಪವಾಸ ಅಂತ ಬಂದಾಗ ಆದಷ್ಟು ನಾನು ಶುಕ್ರವಾರದ ದಿವಸ ಸಂಪೂರ್ಣವಾಗಿ ಉಪವಾಸ ಇದ್ದರೆ ಒಳ್ಳೆಯದು. ಒಂದು ಪಕ್ಷ ನಿಮಗೆ ಉಪವಾಸ ಇರೋದಕ್ಕೆ ಆಗದೆ ಹೋದಾಗ ನೀವು ಶುಕ್ರವಾರ ಬೆಳಗ್ಗೆ ಏನು ಪೂಜೆ ಮಾಡ್ಕೊಳ್ತೀರೋ, ಒಂದು ಪ್ರಸಾದವನ್ನು ಇಟ್ಟು ಏನು ನೀವು ಮಂಗಳಾರತಿ ಎಲ್ಲ ಮಾಡ್ಕೊಂಡಿರ್ತೀರೋ ಆ ಒಂದು ಸಮಯದಲ್ಲಿ ನೀವು ಪ್ರಸಾದವನ್ನು ಸೇವನೆ ಮಾಡ್ಬೋದು. ಇನ್ನು ಉಪವಾಸ ಅಂತ ಬಂದಾಗ ರಾತ್ರಿ ಸಮಯದಲ್ಲಿ ನೀವು ಮಲಗೋದಕ್ಕಿಂತ ಮುಂಚೆ ಏನು ನೀವು ಕೆಂಪಾರತಿ ಮಾಡ್ತೀರೋ ಅದರ ನಂತರದಲ್ಲಿ ನೀವು ಊಟವನ್ನು ಮಾಡ್ಬೋದು. ನೀವು ದಿನನಿತ್ಯ ಯಾವ ರೀತಿ ಊಟ ಮಾಡ್ಕೊಳ್ತೀರೋ ಅದೇ ರೀತಿಯೇ ನೀವು ಅನ್ನ ಸಾಂಬಾರು ಎಲ್ಲವನ್ನೂ ಕೂಡ ನೀವು ಊಟವನ್ನು ಮಾಡ್ಕೋಬೋದು. ಹಾಗೇನೆ ಈಗ ನೀವು ಕಳಸಕ್ಕೆ ಏನು ಕಾಯಿಯನ್ನು ಇಟ್ಟಿರ್ತೀರೋ ನಾಲ್ಕು ವಾರಗಳು ಕೂಡ ನೀವು ಅದೇ ಕಾಯಿಯನ್ನು ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಕಾಯಿ ಆಗಿರ್ಬೋದು, ಸೀರೆ ಅಥವಾ ನೀವು ಸೀರೆ ಅಥವಾ ಬ್ಲೌಸ್ ಪೀಸನ್ನು ಇಟ್ಟು ಏನು ಪೂಜೆ ಮಾಡಿರ್ತೀರೋ ಬ್ಲೌಸ್ ಪೀಸ್ ಆಗಿರ್ಬೋದು, ಬಳೆ ಆಗಿರ್ಬೋದು, ಇವೆಲ್ಲವನ್ನು ಕೂಡ ನೀವು ತೆಗೆದಿಟ್ಕೊಂಡು ಮತ್ತೆ ಮುಂದೆ ಅದರ ಮುಂದಿನ ಶುಕ್ರವಾರದ ದಿವಸ ನೀವು ಪೂಜೆಯನ್ನು ಅದೇ ರೀತಿಯೇ ಈಗ ನಾನು ಏನು ನಿಮಗೆ ಒಂದು ಆಷಾಢ ಲಕ್ಷ್ಮಿ ಪೂಜೆ ತಿಳಿಸ್ಕೊಟ್ಟಿದ್ದೇನೋ ಅದೇ ರೀತಿಯೇ ನೀವು ಪೂಜೆಯನ್ನು ಮುಂದುವರಿಸ್ಕೊಂಡು ಹೋಗ್ಬೋದು. ಇನ್ನು ಲಕ್ಷ್ಮೀ ಅಮ್ಮನವ್ರಿಗೆ ಸಂಬಂಧಪಟ್ಟಂತೆ ಗಾಯತ್ರಿ ಮಂತ್ರವನ್ನು ನಾನು ಡಿಸ್ಪ್ಲೇ ಮೇಲೆ ಹಾಕಿರ್ತೇನೆ. ಆ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡಿಕೊಳ್ಳೋದು ತುಂಬ ಒಳ್ಳೆಯದು. ಹಾಗೆ ನಿಮಗೆ ಈ ಒಂದು ಆಷಾಢ ಲಕ್ಷ್ಮೀ ಪೂಜೆಯಲ್ಲಿ ತುಂಬಾ ಗೊಂದಲಗಳಿರ್ತವೆ ಅಂತ ಗೊತ್ತು. ನೀವು ಹಾಗಾಗಿ ನನಗೆ ಒಂದು ಮೆಸೇಜ್ ಮಾಡಿ, ನಾನು ಎಲ್ಲದಕ್ಕೂ ಕೂಡ ನಾನು ಅದರ ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ರಿಪ್ಲೈ ಮಾಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಹಾಗೆ ಪೂಜಾ ವಿಧಾನ ಹೇಗಿತ್ತು ಅಂತೇಳಿ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.